ನಮ್ಮ ಬಳಿ ದಾಖಲೆ ಇವೆ, ನ್ಯಾಯಾಲಯದ ಆದೇಶ ಇದೆ, ತೆರವು ಮಾಡಲಿಕ್ಕೆ ಬಿಡಲ್ಲ, ನಾವು ತೆರವು ಮಾಡಕ್ಕೆ ಬಂದಿದ್ದೀವಿ, ತೆರವು ಮಾಡೇ ಹೋಗ್ತೀವಿ ಎಂದು ಮಾತಿನ ಜಟಾಪಟಿ ನಡೆದಿದ್ದು ಎಲ್ಲಿ ಅಂತೀರಾ? ಚಿಂತಾಮಣಿ ತಾಲೂಕಿನ ಅಂಬಾಜಿ ದುರ್ಗಾ ಹೋಬಳಿ ಕಾವಲುಗಾನಹಳ್ಳಿ ಸರ್ವೆ ನಂಬರ್ 30ರ 36 ಗುಂಟೆ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿಕೊಂಡು ಗೋಡೆಯನ್ನ ನಿರ್ಮಾಣ ಮಾಡಿಕೊಂಡಿದ್ರು. ಅದನ್ನ ತೆರವುಗೊಳಿಸುವಂತೆ ಸದರಿ ಗ್ರಾಮದ ಸರಸ್ವತಮ್ಮ ಎಂಬುವರು ತಾಲೂಕು ದಂಡಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿಕೊಂಡಿದ್ರು. ಅದರಂತೆ ಅಂಬಾಜಿದುರ್ಗ ಹೋಬಳಿಯ ರೆವೆನ್ಯೂ ಇನ್ಸ್ಪೆಕ್ಟರ್ ನರಸಿಂಹಮೂರ್ತಿ, ಭೂಮಾಪನ ಇಲಾಖೆಯ ಸರ್ವೇಯರ್ ಖಾದರ್ ಸಾಬ್, ಗ್ರಾಮಾಡಳಿತ ಅಧಿಕಾರಿ ಸುಪ್ರಿಯಾ ಹಾಗೂ ಸಿಬ್ಬಂದಿ ಪೊಲೀಸ್ನ ಸೂಕ್ತ ಬಂದೋಬಸ್ತ್ ಪಡೆದು ಒತ್ತುವರಿಯಾಗಿದ್ದನ್ನ ತೆರವುಗೊಳಿಸಲು ಮುಂದಾದಾಗ ಒತ್ತುವರಿ ಮಾಡಿಕೊಂಡಿದ್ದವರು ತೆರವು ಕಾರ್ಯಾಚರಣೆ ಮಾಡಲು ಬಿಡಲ್ಲ, ನಮ್ಮ ಬಳಿ ಕೋರ್ಟ್ ಆದೇಶವಿದೆ, ನಮಗೆ ನೋಟಿಸ್ ಕೊಟ್ಟಿಲ್ಲ ಎಂದು ಅಧಿಕಾರಿಗಳಿಗೆ ಪ್ರಶ್ನಿಸಿದಾಗ ಅಧಿಕಾರಿಗಳು ತಮ್ಮ ಬಳಿ ಇರುವ ದಾಖಲೆಗಳನ್ನ ತೆಗೆದುಕೊಂಡು ಬನ್ನಿ, ನ್ಯಾಯಾಲಯದ ಆದೇಶವನ್ನ ತೆಗೆದುಕೊಂಡು ಬನ್ನಿ ಅಂತ ಹೇಳಿದ್ರೆ ಅವರು ಯಾವುದೇ ರೀತಿಯ ಸೂಕ್ತ ದಾಖಲೆಗಳು ಸಲ್ಲಿಸದೇ ಇರುವ ಕಾರಣಕ್ಕೆ ಒತ್ತುವರಿ ತೆರವುಗೊಳಿಸಲು ಹೋಗಿದ್ದಂತ ಅಧಿಕಾರಿಗಳು ಕೊನೆಗೂ ಒತ್ತುವರಿಯನ್ನ ತೆರವು ಮಾಡಿ ವಾಪಸ್ಸಾದ್ರು. ಇನ್ನು ಒತ್ತುವರಿ ತೆರವು ಕಾರ್ಯಾಚರಣೆಯ ವೇಳೆ ರೆವಿನ್ಯೂ ಇನ್ಸ್ಪೆಕ್ಟರ್ ನರಸಿಂಹಮೂರ್ತಿರವರೇ ಖುದ್ದಾಗಿ ಗಡಾರಿ ಹಿಡಿದು ಅಕ್ರಮವಾಗಿ ನಿರ್ಮಿಸಿದ್ದ ಗೋಡೆಯನ್ನ ತಳ್ಳಿ ಹಾಕಿದ ದೃಶ್ಯಗಳು ಎಲ್ಲರ ಗಮನ ಸೆಳೆದಿದ್ದು ಮೆಚ್ಚುಗೆಗೆ ಪಾತ್ರರಾದರು.
ನೀವು ಸೈಡಿಗೆ ಬಣ, ಇವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ಳಿ ಅಷ್ಟೇ.
ಕೇಸ್ ಮಾಡೋಣ ನೋಡ್ರಿ.
ಇವಾಗ ಏನ್ ಸರ್ ನೀವು ದೆಬ್ಬಾಕ್ತೀರಾ?
ಅಷ್ಟೇ ನಾನು ಹೇಳೋದು. ಹೌದು,
ಹಾ,
ದಬ್ಬಾಕಿ
ದಬ್ಬಾಕ್ತೀನಿ.
ಎಲ್ರೂ ದೆಬ್ಬಾಕಿ.
ನೀನ್ ಏನ್ ಮಾಡ್ತಿ ಮಾಡ್ಕೋಗು, ನಾನು ದಬ್ಬಾಕ್ತೀನಿ.
ಹಾ ಹಾ, ದೆಬ್ಬ
ಏ
ಇದೊಂದೇನಾ
JCB ತರ್ಸಮ್ಮ.
ಅದಪ್ಪ,
ಸರ್?
ಇದೊಂದೇನಾ?
ಇದೊಂದೇನಾ?
ಒಂದು ದೆಬ್ಬಾಕ್ತೀಯಾ?
ಅದಪ್ಪ ಇಲ್ಲಿ ನೋಡು.
ನೀವು ನಾವು ನಮ್ಗೆ ಬಂದಿರೋ ಅರ್ಜಿ ಮಾಡ್ತೀವ್ರಿ.
ಏ ಅದಪ್ಪ ಒಂದ್ ನಿಮಿಷ ಕೇಳಪ್ಪ, ಒಂದ್ ಏ ಯಜಮಾನ್ರೆ,
ಅಲ್ಲ ಸರ್, ಇದೊಂದೇ ದಬ್ಬಾಕ್ತೀರಾ?
ನಮ್ಗೆ ಅರ್ಜಿ ಏನ್ ಬಂದಿದೆ ಅದನ್ನ ಮಾಡ್ತೀವಿ,
ಏ ಕೇಳಪ್ಪಲೇ.
ಯಾಕ ಸರ್ಕಾರ ಜಾಗದಲ್ಲಿ ಯಾರಿದ್ರೆ ಎಲ್ಲ
ಅರ್ಥ ಆಯ್ತಾ? ಇವಾಗ ನಿಮ್ಗೆ ಸ್ಟಾಫ್ ಇನ್ನ ಇದ್ರೆ ಕರ್ಸಿ ಹೇಳ್ತೀನಿ.
ಎಲ್ಲ ದಬ್ಬಾಕ
ದೆಬ್ಬಾಕಿ.
ಕರ್ಸಿ ಯಾರು ಅಡ್ಡಾಡ್ ಬರ್ತಾರೋ ಅವ್ರ ಮೇಲೆ ಎಲ್ಲ FIR ಮಾಡಿ
ಅಲ್ಲ.
ಹಾ, ಮಾಡಿ,
ಹೇಳ್ತೀನಿ.
ಈಗ
ಎಲ್ರಿಗೂ ಮಾಡಿ,
ಹಾಂ, ಮಾಡ್ಬೇಡಿ ಸರ್,
ಕೇಳಪ್ಪ ಅದಪ್ಪ.
100% ಮಾಡ್ತೀನಿ ನಾನು,
ಸರ್ ಮಾಡಬೇಡಿ ಸರ್.
ಎಲ್ಲ ಮಾಡಿ.
ಹಾಂ, ಮಾಡಿ ಸರ್, ಮಾಡಿ ಸರ್.
ಏ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಪ್ಪಲೆ.
ಮಾಡ್ತೀನಿ ಬಿಡಿ.
ಹಾಂ, ಮಾಡಿ ಮಾಡಿ.
ಈಗ ಅವ್ರ ಏನ್ ಮಾಡ್ತಾರ ಮಾಡು, ನಿನ್ಗೇನಾದ್ರೆ ಹೋಗ್ ಕೊಟ್ಟು ಹೋಗು.
ನಮ್ದೇನಿದ್ರೆ ನಾವು
ನಿಮಗೇನಾದ್ರೂ ಯೂಸ್ಫುಲ್
ನಾನು ಕೋರ್ಟ್ಗೆ
ನಿಂದಾದ್ರೆ
ಇದ್ರೆ ಮಾಡ್ರಿ,
ಹೋಗಿದ್ದೀನಿ, ನಾನು ಇದೆ
ಎಲ್ಲಿ ಹೋಗಿದೀಯ?
ನಮ್ಮದು
ದೇಶ ಇಟ್ಕೊಂಡು ಏನ್ರಿ ಮಾಡ್ತೀರಾ?
ಕಾಪಿ.
ಸರ್, ನಾವು
ಹಾ, ನಾನು
ಇವಾಗ ದೇಶಗಳು ಇಟ್ಕೊಂಡು ನಮ್ಗೆಲ್ಲ ಕೆಲಸ.
ಅವ್ರೇನಾದ್ರು ಅಡ್ಡ ಮಾಡ್ಬೇಕಂತ
ಕೋರ್ಟ್ಗೆ ಹೋಗಿದ್ದೀನಿ,
ಅವ್ರದ್ದೇನೈತೆ ಸರ್?
ಕೇಸ್ ಆಗ್ತದೆ.
ಕೋರ್ಟ್ ಕಾಪಿ ಇದೆ ನನ್ನ ಹತ್ರ, ಕೋರ್ಟ್.
ಸರ್ ಅವ್ರದ್ದೇನೈತೆ ಸರ್?
ಎತ್ಕೊಂಬ ತೋರ್ಸಪ್ಪ,
ಅವ್ರದ್ದೇನೈತೆ?
ಸ್ಟೇ ತಗೋಬಾ,
ಹಾ,
ತೋರ್ಸು, ಈಗ ತೋರ್ಸ್ಬೇಕಪ್ಪ.
ತಗೋಬಾ, ಸ್ಟೇ ತಗೋಬಾ.
ಎಲ್ಲ ದೆಬ್ಬಬೇಕು, ದೆಬ್ಬೇಕಂದ್ರ.
ಏ ಅಪ್ಪ
ಕೋರ್ಟ್ ಕಾಪಿ ಇಟ್ಕೊಂಡಿದ್ದೀನಿ.
ಮಾಡು ಮಾಡು.
ಹಾಕ್ರಿ ರೀ.
ತಗೋಬಾ, ಕಿತ್ತಾಕ ಅದು ಗೋಡೆ ಕಿತ್ತಾಕ. ಅವು ಈ ಇಟ್ಟಿಗೆಗಳು ಇದ್ರು ಇಟ್ಟಿಗೆಗಳು ಪೀಸ್ ಮಾಡಬೇಡ, ಗೋಡೆ ಕಟ್ಟರೆ ಗೋಡೆ ದಬ್ಬಕ್ಕಷ್ಟೇ.
ಸರಿ ಹೇಳಿ ಸರ್, ಆಮೇಲೆ ಅದ್ರಲ್ಲಿ ದುಡ್ಬಿಟ್ಟದ
ಮಾಡ್ಕೊಳ್ಳಿ ಬಿಡು, ನಾವಿದ್ದೀವಿ. ನೀನ್ ತೆಗಿ.
ಬೆಂಕಿ ಇಕ್ಕಿದ್ರ ನಮ್ಮ ನಿಧಾನ ದಬ್ಬ ಮಾಡ್ತಾ.
ಅದೇ ಮಾಡ್ತಾ ಇದ್ದಾಗ ಸುಮ್ಮನೆ ಇಟ್ಕೊಂಡಿವೆ.